ಮೋಸ ಮಾಡ್ಬಿಟ್ರು ಮಾರಾಯ್ರೆ ನಮಗೆ ಅಂಬಾರಿದು ಆ್ಯಕ್ಚುಲಿ ಚೆನ್ನಾಗಿರೋದು. ಕುಸ್ತಿ ಆಡ್ತಾ ಇದ್ದಿದ್ದ ಜಾಗ ಅಂದರೆ ಸ್ಪೋರ್ಟ್ಸ್ ಅಂತಾರಲ್ಲ, ಸ್ಪೋರ್ಟ್ಸ್ ಆಡ್ತಾ ಇದ್ದಿದ್ದು. ನೋಡಿ, ನಾವು ಆ ಸೈಡ್ ಇದ್ವಲ್ವಾ, ಈ ಸೈಡಿಗೆ ಬಂದಿದ್ದೀವಿ ನೋಡಿ. ಶಾರ್ಟ್ ಕಟ್ ವೇ ಅರಮನೆ ರೂಮ್ಸ್ ಹೋಗೋಕ್ಕೆ ಅನಿಸುತ್ತೆ. ಮೇಲ್ಗಡೆ ಎಲ್ಲ ರೂಮ್ಸ್ ಇರ್ಬೋದು ಅಂತ ಅನ್ಕೊಂತೀನಿ ನಾನು. ಎಂಥದ್ದು ಚಂದ ನೋಡಿ, ಎಷ್ಟು ಚಂದ ಚಂದ ಚಂದ.
ಇದು ಮಣಿ ಅಲ್ವಾ, ಅಂಬಾರಿ ಮಣಿದು.
ಆ
ಅದು ನೋಡಕ್ಕೆ ಒಂದು ಹೈಲೈಟ್ ಆಗಿದೆ.
ಅಲ್ಲ,
ಇದೆಲ್ಲ ಇದು ಮಾ ಇದನ್ನೆಲ್ಲ ಯೂಸ್ ಮಾಡ್ತಾರೆ.
ಫಿರಂಗಿಗಳು
ಇದು ಕೂತ್ಕೊಂಡು ಹೋಗೋದು. ಹ್ಮ್ ಫೋಟೋನಲ್ಲೇ ಸರಿ. ಹ್ಮ್
ನೋಡಿ, ಅಮೃತ ಶಿಲೆದು ಕಂಬಗಳು, ಅಮೃತ ಶಿಲೆಗಳು. ದೊಡ್ಡ ಮಿರರು, ಅಮೃತ ಶಿಲೆ, ಅಮೃತ ಶಿಲೆಯಿಂದ ಮಾಡಿರೋಂಥದ್ದು. ಹ್ಞೂ ಎಂಥ ಇದು ನೋಡಮ್ಮ. ಈಗ ನೋಡಿ, ಇಲ್ಲ ಇಲ್ಲ ಇಲ್ಲ, ಈ ಸೈಡೇ ನೋಡ್ತಾ ಇರೋದು, ನನ್ನ ಸೈಡ್ ನೋಡ್ತಾ ಇಲ್ಲ. ಒಟ್ಟಿನಲ್ಲಿ ಜೀವ ಇದೆ ಅಷ್ಟೆ. ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದು. ವಾವ್, ದರ್ಬಾರ್ ಕೋಣೆ, ದರ್ಬಾರ್ ಮಾಡ್ತಾಯಿದ್ರು. ಬಾಗಿಲು ನೋಡಿ. ಅಪ್ಪ
ನಮ್ಮನಿಗೆ.
ಅಂಬಾರಿ ಮೆರವಣಿಗೆನ ಇಲ್ಲಿ ಕುತ್ಕೊಂಡು ರಾಜ್ಯ ವಂಶ ವಂಶಸ್ಥರೆಲ್ಲ ಕುತ್ಕೊಂಡು ನೋಡ್ತಾ ಇದ್ರು. ಅಂಬಾರಿ ಬರೋದು ಪ್ರತಿಯೊಂದು ಏ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ನಾನು ಒಳ್ಳೆ ಯಾರಿಗೂ ಗೊತ್ತಿಲ್ಲ ಅನ್ನಂಗೆ ನಾನು ಹೇಳ್ತಾ ಇದ್ದೀನಿ.
ಗೀತಾ ನಡ್ಕೊಂಬರಕ್ಕೆ ಡಿಸ್ಟರ್ಬ್ ಇದೆ ಗೀತಾ, ತುಂಬಾ ಜನ.
ಗಣ್ಯರಿಗೆ ಆಸನ ವ್ಯವಸ್ಥೆ. ಮೊದಲು ಇಲ್ಲೆಲ್ಲ ಬಿಡೋರು ಅನ್ಸುತ್ತೆ, ಮರ್ತೋಗಿದ್ದೀನಿ ನೋಡಿ. ಇಲ್ಲಿಂದ ನಡ್ಕೊಂಡು ರೂಮ್ಗಳಿಗೆ ಹೋಗೋದು. ಇದೆಲ್ಲ ಒಂದೊಂದು ರೂಮ್ ಅನ್ಸುತ್ತೆ ಅಲ್ವಾ? ಪ್ರತಿಯೊಬ್ರಿಗೂ ಒಂದೊಂದು ರೂಮ್ ಅನ್ಸುತ್ತೆ. ಆಹಾ ಹಾ ಹಾ, ನೋಡ್ತಾ ಇದ್ರೆ ನೋಡಿ ಬೆಳ್ಳಿ ಬಾಗಿಲು ನಿಮಗೆ ತೋರಿಸ್.
ನೋಡಿ, ಇದು ಬೆಳ್ಳಿ ಬಾಗ್ಲೆ ಗೀತಾ.
ಆ ಇದು ಮೇಯ್ನ್ ಬೆಳ್ಳಿ ಬಾಗಿಲು ನೋಡಿ, ಬೆಳ್ಳಿ ಬಾಗಿಲು. ಯಾರಿಗೆ ಬೇಕು ಬೆಳ್ಳಿ? ಬೇಡ, ನಮ್ಮ ಕರ್ನಾಟಕದ ಆಸ್ತಿ. ಈಗ ನೋಡಿ ಇರೋದು. ಆಹಾ, ಮಯೂರ ಸಿನಿಮಾದಲ್ಲಿ ಮಯೂರ ಸಿನಿಮಾ ಸಿನಿಮಾದಲ್ಲಿ ಇದೇ ಶೂಟಿಂಗ್ ಪ್ಲೇಸ್, ಇಲ್ಲೇ ಶೂಟಿಂಗ್ ಮಾಡಿದ್ದು. ಮಯೂರ ಮಯೂರ ಸಿನಿಮಾ ನೋಡಿ, ಅದರಲ್ಲಿ ಈ ಪ್ಲೇಸಲ್ಲೇ ಶೂಟಿಂಗ್ ನಡೆದಿದ್ದು. ನಾವು ಅಲ್ಲಿ ಹೋಗಂಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ನೋಡಿ. ಈ ಪ್ಲೇಸಲ್ಲೇ ಶೂಟಿಂಗ್ ನಡೆದಿದ್ದು. ಅಯ್ಯೋ, ಎಷ್ಟು ಸಲ ಹೇಳಿದ್ರು ಸಾಲದು, ಶೂಟಿಂಗ್ ನಡೆದಿದ್ದು ನಡೆದಿದ್ದು ಅಂತ. ಮಯೂರ ಸಿನಿಮಾ. ಓಕೆ ನೋಡಿ, ನೋಡಿ, ಇದೆಲ್ಲ ಮರದ್ದು. ಇದಿತ್ತೇನೋ ಕಲ್ಲೇನೋ ಇತ್ತೇನೋ, ಕಲ್ಲು ಮಾಸಿರ್ಬೇಕೇನೋ, ಮರದ್ದು ಹಾಕವ್ರೆ. ಮೆಟ್ಲು ಯಾವ ಇದರಲ್ಲಿದೆ ನೋಡಿ. ಯಪ್ಪ, ಇಳಿಯಕ್ಕೆ ಮಾತ್ರ ಭಯ ಆಗುತ್ತೆ. ಯಾರು ಹತ್ತುತ್ತಾ ಇದ್ರು, ಯಾರು ಇಳಿತಾ ಇದ್ರು ಅಂತ ಮಾತ್ರ ಗೊತ್ತಿಲ್ಲ ನೋಡಿ. ಎಷ್ಟು ಭಯ ಆಗುತ್ತಲ್ಲ, ನನಗಂತೂ ಭಯ ಆಗ್ತಾ ಇದೆ. ನಮ್ಮಪ್ಪ ಅಮ್ಮ ಹೆಂಗೆ ಇಳಿದ್ರು ಗೊತ್ತಿಲ್ಲ. ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಪ್ರವೀಣ, ಅಂಬಾರಿ ಒಂದು ಮಿಸ್ಸಿಂಗು, ಯಾಕೆ ಅಂತ ಗೊತ್ತಿಲ್ಲ. ಅಂಬಾರಿ ಎಲ್ಲೋ ಎಲ್ಲಿದೆ, ಎಲ್ಲಾಗಿದೆ, ಎಲ್ಲೋಗಿದೆ, ಅದು ಮಾತ್ರ ಮಿಸ್ಸಿಂಗ್ ಆಯಿತು. ಇಲ್ಲ ಏನೋ ಮಾಡ್ಬಿಟ್ಟಿದ್ದಾರಾ ಅಂಬಾರಿಗೆ? ಅಂಬಾರಿ ಮಾತ್ರ ಕಾಣಿಸ್ಲಿಲ್ಲ. ಇದು ಮೋಸ, ಮೋಸ ಮಾಡಿಬಿಟ್ರು ಮಾರಾಯ್ರೆ, ನಮಗೆ ಅಂಬಾರಿ ತೋರಿಸಿಲ್ಲ. ನಿಜ, ನಮಗೆ ಮೋಸ ಮಾಡಿಬಿಟ್ರು ಮಾರಾಯ್ರೆ. ಅಂಬಾರಿ ಕಾಣಿಸ್ಲಿಲ್ಲ, ಮತ್ತು ಸಿಂಹಾಸನ ಕಾಣಿಸಿಲ್ಲ, ಮತ್ತು ಕತ್ತಿ ಗುರಾಣಿ ಚ ಕತ್ತಿ ವರ್ಷೆ ಮಾಡ್ತಾ ಇದ್ದಿದ್ದು ಅದು ಕಾಣಿಸಿಲ್ಲ, ಮಹಾರಾಜನ ಡ್ರೆಸ್ಗಳು ಕಾಣಿಸಿಲ್ಲ. ಎಲ್ಲ ಏನು ಮಾಡಿದಾರೋ ಎಲ್ಲ ಕಡೆ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ತುಂಬ ಡಿಸಪಾಯಿಂಟ್ ಆಯಿತು. ಮೇಯ್ನ್ ಬಂದಿದ್ದೆ ಅಂಬಾರಿ ನೋಡಬೇಕು, ಸಿಂಹಾಸನ ನೋಡಬೇಕು.
ಅಂಬಾರಿ ಇಲ್ಲ, ಅಂಬಾರಿ ಇಲ್ಲ, ಮಿಷಿನ್ ಇಲ್ಲ. ಯಾರು Mysore ಅರಮನೆಗೆ ಬರಬೇಡ್ರಿ, ವೇಸ್ಟು.
ಹ್ಞೂ ಹಾಂ ಅದೇನಿದ್ರು ದಸರಾ ಟೈಮಲ್ಲಿ ಮಾತ್ರ ಇಡ್ತಾರಂತೆ, ಈ ಟೈಮಲ್ಲಿ ಇಡಲ್ವಂತೆ. ಬೇಜಾರಾಯಿತು, ಸೀರಿಯಸ್ಲಿ ಬೇಜಾರಾಯಿತು.
Mysore ಅರಮನೆ ಬೇಜಾರ್, ವೇಸ್ಟ್.
ಹ್ಞೂ ವೇಸ್ಟ್ ಆಯಿತು.
ಇಲ್ಲಿ ಇಲ್ಲಿ ಹತ್ತಿರ ಊರಿಗೆ ಹೋಗ್ತೀವಿ ಸೀದಾ.
ಬೇಡಮ್ಮ, ಹಾಂ ಸಿಕ್ತು ಬಿಡಮ್ಮ.
ನಿಲ್ಸು ನಿಲ್ಸು.
ಹಾಂ ಹಾಂ ನಡಿಯೋ ಈಗ.
ನೀ ಫೋಟೋ ಹಿಡ್ಕಂದವ.
ಅಯ್ಯೋ, ನಂಗೆ ಸಾಕಾಗೋಯ್ತವ್ವ.
ಚೆನ್ನಾಗತ್ತ. ಕಟ್ ಮಾಡು, ಕಟ್ ಮಾಡು. ಸೊಸೆ ಹಾಕು.
ಅಮ್ಮ, ನಾನು ಇಟ್ಕೊಂಡಿದ್ದೆಲ್ಲ ಡಿಲೀಟ್ ಮಾಡ್ಬಿಡ್ತೀನಿ.
ಏಕೆ?
ವಾ, ನಾನು ಯೂಸ್ ಮಾಡಿ ಯಾವ್ದು ಇಟ್ಕೊಳ್ಳ.
ಹಾಂ.
ಯಾವ್ದು ಹಿಡ್ಕೊಳ್ಳಲ್ಲ, ಸುಮ್ಮನೆ ಒಂದು ಮೆಮೊರಿ ನೋಡ್ಬಿಟ್ಟು ರಿಲೀಸ್ ಮಾಡ್ಬಿಡೋದು.
ನಾನು ಹಾ ನಾನು ಅದನ್ನೆಲ್ಲ ವಾಟ್ಸಪ್ಪಲ್ಲಿ ಒಂದೊಂದು.
ನಾನು ಡ್ರಾಪ್ ಮಾಡಿದ್ದಾಯಿತು. ಈಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಅಪ್ಪ ಅಮ್ಮನ ಅಪ್ಪ ಅಮ್ಮನ ಮನೆಗೆ ತ ಕಲ್ ತಲುಪಿಸಿದಾಯ್ತು, ಅಕ್ಕನ್ನ ಅವ್ರ ಮನೆಗೆ ತಲುಪಿಸಿದಾಯ್ತು. ಈಗ ನನ್ನ ನನ್ನ ಮನೆಗೆ ತಲುಪ್ಸೋಕ್ಕೆ ನಮ್ಮ ತಮ್ಮ ಸಾರಥಿಯಾಗಿದ್ದಾನೆ. ಹ್ಞೂ ಹಂಗಂತ ಹೇಳ್ತಾ ಮನೆಗೆ ಹೋದ್ಮೇಲೆ ನೋಡ್ತೀನಿ. ಟೈಮ್ ಇದ್ದರೆ ಮಾಡ್ತೀನಿ ವಿಡಿಯೋ, ಸುಸ್ತಾಗಿದ್ರೆ ಹಂಗೆ ಮನಿಕೊಂಬಿಡ್ತೀನಿ. ನೋಡೋಣ ಏನಾಗುತ್ತೆ ಅಂತ. ಹ್ಞೂ ಯಾವುದಕ್ಕೂ ಎಂಡ್ ಮಾಡ್ತೀನಿ ಈ ವಿಡಿಯೋನ, ಓಕೆನಾ? Thank you so much. ಈಗ ಇಲ್ಲಿ ಫುಡ್ ಸ್ಟ್ರೀಟ್ ಬಂದಿದ್ದೀವಿ. ಏನಾದ್ರು ತಿನ್ಕೊಂಡು ಹಂಗೆ ಮನೆಗೆ ಹೋಗೋಣ ಅಂತ, ಅಡುಗೆ ಮಾಡೋದು ಕಷ್ಟ ಅಂತ ತಿನ್ನೋಣ ಅಂತ ಬಂದಿದ್ದೀನಿ. ಎಲ್ಲ ಬರ್ತಾ ಇದ್ದಾರೆ, ಮನೇಲೆಲ್ಲ ಬರ್ತಾ ಇದ್ದಾರೆ. ಬಂದರು ನೋಡು, ಹಾ ಹಾ ಒಂದೇ ಬೈಕಲ್ಲಿ ಬಂದವರಲ್ಲೋ.